Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿ ಅಮ್ಮನವರ ಒಂದು ದಿವ್ಯ ಮಂತ್ರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಇದ್ದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ನೋಡಿ, ಇವತ್ತಿನ ದಿವಸ ನಾನು ವರಾಹಿ ಅಮ್ಮನವರು ಒಂದು ಮಂತ್ರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮಂತ್ರ ಚಿಕ್ಕದಾಗಿದ್ದರೂ ಕೂಡ ಆ ಥರ ಪ್ರತಿಫಲ ಅನ್ನುವಂಥದ್ದು ದುಪ್ಪಟ್ಟಾಗಿರುತ್ತೆ. ಈ ಒಂದು ಮಂತ್ರವನ್ನು ನೀವು ಯಾವ ಒಂದು ಸಮಯದಲ್ಲಿ ಹೇಳ್ಕೊಳ್ಬೇಕು, ಯಾವ ಒಂದು ಸಂದರ್ಭದಲ್ಲಿ ಹೇಳ್ಕೊಳ್ಬೇಕು, ಮತ್ತು ಎಷ್ಟು ಬಾರಿ ಹೇಳ್ಕೊಳ್ಬೇಕು, ಯಾವ ಒಂದು ನಿಯಮವನ್ನು ಪಾಲನೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲಿಗೆ ನೋಡಿ, ಈ ಮಂತ್ರವನ್ನು ಹೇಳೋದಕ್ಕೆ ನಿಮಗೆ ಸ್ನಾನ ಮಾಡಬೇಕು, ಉಪವಾಸ ಇರಬೇಕು ಅನ್ನುವಂಥದ್ದು ಏನೂ ಇರೋದಿಲ್ಲ. ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಏನೂ ಇರೋದಿಲ್ಲ. ಆದರೆ ನಾವು ಎರಡು ನಿಯಮವನ್ನು ಪಾಲನೆ ಮಾಡಲೇಬೇಕು. ಅವು ಏನಪ್ಪ ಅಂತಂದರೆ, ನಮ್ಮ ಒಂದು ಹೆಣ್ಮಕ್ಳು ಮುಟ್ಟಿನ ಒಂದು ಐದು ದಿನ ಸಂದರ್ಭದಲ್ಲಿ ಈ ಮಂತ್ರವನ್ನು ಹೇಳ್ಕೊಳ್ಬಾರ್ದು. ಮತ್ತು ಮಾಂಸಾಹಾರವನ್ನು ಊಟವನ್ನು ಮಾಡಿ ಮಂತ್ರವನ್ನು ಹೇಳ್ಕೊಳ್ಬಾರ್ದು. ಯಾವುದೇ ಒಂದು ಮಂತ್ರ ಆದ್ರೂ ಸಹ ಮಾಂಸಾಹಾರ ಮಾಡಿರುವಂಥ ಒಂದು ಸಂದರ್ಭದಲ್ಲಿ ನಾವು ಮಂತ್ರವನ್ನು ಹೇಳ್ಕೊಂಡಾಗ ಅದರ ಫಲ ಅನ್ನುವಂಥದ್ದು ಸಿಗೋದಿಲ್ಲ ಮತ್ತು ನಮಗೆ. ಹಾಗಾಗಿ ಅದರಿಂದ ನಮಗೆ ದೋಷಗಳು ಅನ್ನುವಂಥದ್ದು ಉಂಟಾಗುತ್ತೆ. ಮೊದಲಿಗೆ ತಾಯಿ ಒಂದು ಶಾಕಾಹಾರಿ ಆಗಿರೋದ್ರಿಂದ ನಾವು ಆದಷ್ಟು ಈ ಒಂದು ನಿಯಮ, ಇವೆರಡು ಹೆಣ್ಮಕ್ಳು ನಿಮ್ಮ ಮಂತ್ಲಿ ಪ್ರಾಬ್ಲಮ್ ಸಮಯದಲ್ಲಿ ನೀವು ಹೇಳ್ಕೊಳ್ಬೇಡಿ. ಮತ್ತು ಮಿಕ್ಕಿದಂತಹವರು ನೀವು ಈ ಒಂದು ಮಾಂಸಾಹಾರ ಮಾಡಿರುವಂಥ ಸಂದರ್ಭದಲ್ಲಿ, ಊಟವನ್ನು ಮಾಡಿರುವಂಥ ಸಂದರ್ಭದಲ್ಲಿ ಹೇಳ್ಕೊಬಾರ್ದು ಅಷ್ಟೇ. ಇನ್ನು ಮಿಕ್ಕಿರೋ ಯಾವ ಟೈಮಲ್ಲಿ ಬೇಕಾದರೂ ನೀವು ಈ ಮಂತ್ರವನ್ನು ಹೇಳ್ಕೊಳ್ಬೇಕು. ನೀವು ರಾತ್ರಿ ಮಲಗೋಕ್ಕೆ ಮುಂಚೆ ಈ ಒಂದು ಮಂತ್ರವನ್ನು ಹೇಳಿ ನೀವು ಮಲಗಿದ್ದೇ ಆದರೆ ಬೆಳಗ್ಗೆ ಎದ್ದೇಳೋ ಅಷ್ಟೊತ್ತಿಗೆ ನಿಮಗೆ ಒಳ್ಳೆಯ ರಿಸಲ್ಟ್ ಅನ್ನುವಂಥದ್ದು ಸಿಕ್ಕಿರುತ್ತೆ ಅನ್ನೋದನ್ನು ಹೇಳ್ತೀರಿ. ನಿಮ್ಗೆ ಏನಾನ ಇವಾಗ ಒಂದು ಕೆಲಸ ಆಗಬೇಕು, ನಾಳೆ ಬೆಳಗ್ಗೆ ನೀವು ಏನೋ ಒಂದು ಎಮರ್ಜೆನ್ಸಿ ಕೆಲಸಕ್ಕೋಸ್ಕರ ಹೋಗ್ತಾ ಇರ್ತೀರಿ, ಅದಕ್ಕೆ ಯಾರನ್ನೋ ಕರಿಬೇಕಾಗಿರುತ್ತೆ, ಇಲ್ಲ ಅದಕ್ಕೆ ದುಡ್ಡಿನ ಹಣದ ಒಂದು ಆ ಥರದ್ದೊಂದು ಅದು ವ್ಯವಸ್ಥೆ ಆಗಿರೋದಿಲ್ಲ. ಅಲ್ಲಿ ಎಲ್ಲೋ ಹೋದರೆ ಯಾರೋ ಬರೋರು ಇರ್ತಾರೆ, ಅವರು ಬರೋದಿಲ್ಲ. ಏನೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಆ ಕೆಲಸ ಅನ್ನುವಂಥದ್ದು ಅರ್ಧಂಬರ್ಧದಲ್ಲಿ ನಿಂತೋಗ್ತಾ ಇರುತ್ತೆ. ಅಂಥವರು ಕೂಡ ಈ ಒಂದು ಮಂತ್ರವನ್ನು ಹೇಳ್ಬಹುದು. ನಿಂತೋಗಿರುವಂಥ ಕೆಲಸಗಳು ಪುರ ಪುನಃ ಆರಂಭವಾಗುತ್ತೆ. ಮತ್ತು ಅದಕ್ಕೆ ಸಂಬಂಧಪಟ್ಟಿರುವಂಥವ್ರು ನಿಮಗೆ ದುಡ್ಡು ಕಾಸಾಗಿರ್ಬೋದು, ಏನೋ ಒಂದು ಪೇಪರ್ಸಿಗೆ ಸಂಬಂಧಪಟ್ಟಿರುವಂಥದ್ದಾಗಿರ್ಬೋದು, ಇಲ್ಲ ತುಂಬ ದಿನದಿಂದ ನೀವು ಚಿನ್ನ ತೆಗೆದುಕೊಳ್ಬೇಕು ಅಂತ ಇರ್ತೀರ, ಆ ಚಿನ್ನ ತೆಗೆದುಕೊಳ್ಳೋದಕ್ಕೆ ನಿಮ್ಮ ಕೈಯಲ್ಲಿ ಸಾಧ್ಯ ಆಗ್ತಾ ಇರೋದಿಲ್ಲ, ಅದಕ್ಕೆ ಹಣ ಅನ್ನುವಂಥದ್ದು ಒದಗಿ ಬರ್ತಾ ಇರೋದಿಲ್ಲ. ಅಂಥ ಒಂದು ಸಂದರ್ಭದಲ್ಲೂ ಕೂಡ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬಹುದು. ಇಲ್ಲ ನಾಳೆ ನೀವು ನಿಮ್ಗೆ ಯಾರನ್ನೋ ಒಬ್ಬರನ್ನ ಬೇಕಾದವ್ರನ್ನ ಭೇಟಿ ಮಾಡೋದಕ್ಕೆ ಅಂತೇಳಿ ಹೋಗ್ತಾ ಇರ್ತೀರಿ, ಅವರು ಬರ್ತಾರೋ ಬರಲ್ವೋ ಅನ್ನೋವಂಥ ಗೊಂದಲ ನಿಮಗಿರುತ್ತೆ. ನಾಳೆ ನಮ್ಮದು ಈ ಕೆಲಸ ಆಗುತ್ತಾ ಆಗಲ್ವಾ ಅನ್ನೋವಂಥದ್ದು ಇರುತ್ತೆ. ಯಾವುದೇ ಒಂದು ಕೆಲಸ ಆಗಿರ್ಬೋದು, ನಿಂತೋಗಿರೋಂಥ ಕೆಲಸಗಳು ಪುನಃ ಆರಂಭ ಅನ್ನುವಂಥದ್ದಾಗುತ್ತೆ. ನೀವು ರಾತ್ರಿ ವೇಳೆಯಲ್ಲಿ ಮಲಗೋದಕ್ಕೆ ಮುಂಚೆ ತಾಯಿ ವರಾಯಮ್ಮನವ್ರನ್ನ ಒಂದು ಹತ್ತು ನಿಮಿಷಗಳ ಕಾಲ ಆದರೂ ನೀವು ಭಕ್ತಿಯಿಂದ ಕೇಳ್ಕೊಳ್ಬೇಕು. ಅಮ್ಮ, ನಾಳೆ ನಾನು ಈ ಕೆಲಸಕ್ಕೋಸ್ಕರ ಹೋಗ್ತಾ ಇದ್ದೀನಿ, ನನಗೆ ಯಾವುದೋ ಒಂದು ಕೆಲಸಕ್ಕೆ ವಿಘ್ನ ಬರದೇ ಇರೋ ರೀತಿಯಲ್ಲಿ ನನ್ನ ಜೊತೆಗೆ ಇದ್ದು ನನ್ನನ್ನು ಕಾಪಾಡಿ, ಈ ಕೆಲಸದಿಂದ ನನ್ನ ಸಕ್ಸಸ್ಸನ್ನು ಕಾಣೋ ಹಾಗೆ ಮಾಡಮ್ಮ ಅಂಥೇಳಿ ಕೇಳ್ಕೊಳ್ಬೇಕು.
ಕೇಳಿಕೊಂಡಾಗ ನಮಗೆ ನಿನ್ನೆ ಒಬ್ಬ ನಮ್ಮ ಸ್ನೇಹಿತರು ನನಗೆ ಕಮೆಂಟನ್ನು ಹಾಕಿದರು. ಏನಪ್ಪ ಅಂತಂದರೆ, ಅವರು ನಮ್ಮ ಒಂದು ಏನು ಇವಾಗ Swathi Ganga Kannada YouTube ಚಾನಲಲ್ಲಿ ಮಂತ್ರಗಳನ್ನು ಹಾಕ್ತಾ ಇರ್ತೀನೋ ಆ ಮಂತ್ರವನ್ನು ಅವರು ನಿನ್ನೆ ಕ್ರಿಕೆಟ್ ಮ್ಯಾಚ್ ಇತ್ತಲ್ವಾ, ಆರ್ ಸಿ ಬಿ ಗೆಲ್ಲಿ ಅಂಥೇಳಿ ಅವರು ಆ ಒಂದು ಮಂತ್ರದ ಉಚ್ಚಾರಣೆಯನ್ನು ಮಾಡ್ತಾನೆ ಇದ್ರಂತೆ. ನಮ್ಮದು ಆರ್ ಸಿ ಬಿ ಗೆಲ್ಲೇಬೇಕು ಅನ್ನೋವಂಥ ಉದ್ದೇಶಕ್ಕೆ ಅವರು ಆ ಮಂತ್ರವನ್ನು ಗೆದ್ದೇ ಗೆಲ್ತಾರೆ ಅಂಥೇಳಿ ವರಾಹಿ ಅಮ್ಮನವರನ್ನು ನಂಬಿಕೆಯನ್ನು ಇಟ್ಟು ಅವರು ಮಂತ್ರವನ್ನು ಉಚ್ಚಾರಣೆ ಮಾಡ್ತಾನೇ ಇದ್ರಂತೆ. ಅವರು ಸರಿಯಾಗಿ ರಾತ್ರಿ ಹನ್ನೆರಡು ಗಂಟೆಗೆ ಅವರು ಕಮೆಂಟನ್ನು ಹಾಕಿರುವಂಥದ್ದು, ವರಾಹಿ ಅಮ್ಮನವರ ಮಂತ್ರ ನಾನು ಹೇಳ್ತಾನೇ ಇದ್ದೆ ಮೇಡಮ್, ನನಗೆ ಸಕ್ಸಸ್ ಆಯಿತು, ನಮ್ಮದು ಆರ್ ಸಿ ಬಿ ಗೆದ್ದು, ತುಂಬ ಅಂದರೆ ತುಂಬ ನಮಗೆ ಖುಷಿ ಆಯಿತು ಅಂಥೇಳಿ ಅವರು ಕಮೆಂಟನ್ನು ಹಾಕಿದರು. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ಯಾಕಂತಂದರೆ ಯಾರ್ದೋ ಒಬ್ಬರ ಖುಷಿಗೆ ನಾವು ಕಾರಣ ಆಗ್ತಿರಲ್ವ, ಅದರಿಂದ ಸಂತೋಷ ಇನ್ನೇನಿದೆ ಹೇಳಿ. ಹಾಗಾಗಿ ನೀವು ಯಾವುದೇ ಒಂದು ಕೆಲಸವನ್ನು ಮಾಡೋದಕ್ಕೆ ಮುಂಚೆಯೇ ನಮಗೆ ನಂಬಿಕೆ ಅನ್ನುವಂಥದ್ದು ಇರಬೇಕು. ನಂಬಿಕೆ ಇದ್ದಾಗ ಮಾತ್ರ ಆ ಥರ ಒಂದು ರಿಸಲ್ಟ್ ಅನ್ನುವಂಥದ್ದು ನಮಗೆ ನೂರಕ್ಕೆ ನೂರರಷ್ಟು ಸಿಗುವಂಥದ್ದು. ಹಾಗಾಗಿ ನೀವು ಯಾವುದೇ ಒಂದು ಮಂತ್ರವನ್ನು ಹೇಳ್ಕೊಂಡ್ರೂ ಸಹ ಅದರಲ್ಲಿ ನಮಗೆ ಕೆಲಸ ಆಗೇ ಆಗುತ್ತೆ ಅನ್ನೋವಂಥ ಒಂದು ನಂಬಿಕೆ ಬಲವಾಗಿ ಇರಬೇಕು. ನಾನು ಇವಾಗ ನಿಮ್ಗೇನು ಹೇಳೋದಂದರೆ, ಫಸ್ಟು ನಾವು ವರಾಹಿ ಅಮ್ಮನವ್ರನ್ನ ನಂಬಿ, ನಂಬಿದ ನಂತರದಲ್ಲಿ ನೀವು ಮಂತ್ರದ ಉಚ್ಚಾರಣೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಕೆಲಸ ಅನ್ನುವಂಥದ್ದು ಎಷ್ಟು ನೀರಿನಂತೆ, ಅದು ನೀರು ಕುಡಿದಷ್ಟೇ ಈಸಿಯಾಗಿ ಆ ಒಂದು ಕೆಲಸ ಅನ್ನುವಂಥದ್ದು ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಯಾರಿಗೆಲ್ಲ ಒಂದು ಬೆಳಗ್ಗೆ ನಾವು ಕೆಲ್ಸಕ್ಕೆ ಹೋಗ್ಬೇಕು, ಆ ಕೆಲಸ ಆಗುತ್ತಾ ಆಗಲ್ವಾ ಅನ್ನೋ ಗೊಂದಲದಲ್ಲಿದ್ದೀರೋ, ಖಂಡಿತವಾಗ್ಲೂ ರಾತ್ರಿ ಮಲಗೋದಕ್ಕೆ ಮುಂಚೆ ಈ ಒಂದು ಮಂತ್ರದ ಉಚ್ಚಾರಣೆಯನ್ನು ಮಾಡಿ ನೀವು ಮಲಗಿದ್ದೇ ಆದರೆ ಖಂಡಿತವಾಗ್ಲೂ ಮಾರನೇ ದಿವಸ ನೀವೇ ಬಂದು ಕಮೆಂಟ್ ಹಾಕಿ ಹೇಳ್ತೀರಿ, ಹೌದು ಮೇಡಮ್ ನಮ್ಮದು ಈ ಕೆಲಸ ಆಯಿತು ಅಂಥೇಳಿ. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ. ಓಂ ಐಂ ಗ್ಲೌಂ ಶ್ರೀಂ ನರ್ಪವಿ ಸ್ವಾಹ. ಓಂ ಐಂ ಗ್ಲೌಂ ಶ್ರೀಂ ನರ್ಪವಿ ಸ್ವಾಹ. ಓಂ ಐಂ ಗ್ಲೌಂ ಶ್ರೀಂ ನರ್ಪವಿ ಸ್ವಾಹ. ಈ ಮಂತ್ರವನ್ನು ನೀವು ಎಷ್ಟು ಬಾರಿ ಹೇಳಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಹನ್ನೊಂದು ಬಾರಿ, ಐದು ಬಾರಿ, ಒಂಬತ್ತು ಬಾರಿ, ಹದಿನಾರು ಬಾರಿ, ನಲವತ್ತೈದು ಬಾರಿ. ಯಾರಿಗೆಲ್ಲ ಒಂದು ದೊ ಕೆಲಸಕ್ಕೆ ಹೋಗಬೇಕು, ನಾಳೆ ನಮ್ಮದು ಆ ಕೆಲಸ ಆಗುತ್ತೆ ಇಲ್ವ, ಅವ್ರು ಬರ್ತಾರೋ ಇಲ್ವ ಅನ್ನುವಂಥ ಗೊಂದಲದಲ್ಲಿ ಯಾರೆಲ್ಲ ಇದ್ದರೂ ಖಂಡಿತವಾಗ್ಲೂ ರಾತ್ರಿ ಮಲಗೋದಕ್ಕೆ ಮುಂಚೆ ವರಾಹಿ ಅಮ್ಮನವ್ರನ್ನ ಒಂದು ಹತ್ತು ನಿಮಿಷಗಳ ಕಾಲ ಸ್ಮರಣೆಯನ್ನು ಮಾಡಿ ಸ್ಮರಣೆ ಮಾಡಿ ಈ ಮಂತ್ರವನ್ನು ಉಚ್ಚಾರಣೆಯನ್ನು. ನಿಮ್ಮ ಕೈನಲ್ಲಿ ದೊಡ್ಡ ಕೆಲಸ ಆಗೋದಿದೆಯಾ, ಎಷ್ಟು ನಿಮ್ಮ ಕೈನಲ್ಲಿ ನಾಳೆ ನನ್ನ ಕೆಲಸ ಆಗೇ ಆಗುತ್ತೆ ಅಂಥೇಳಿ ವರಾಹಿ ಅಮ್ಮನವರ ಪಾದ ಚರಣಕ್ಕೆ ನಿಮ್ಮ ಕಷ್ಟವನ್ನೆಲ್ಲ ಓದಿ ಹಾಕಿ ನೀವು ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡಿ ತಾಯಿಗೆ ಒಂದು ನಮಸ್ಕಾರವನ್ನು ಹಾಕಿ ನೀವು ಮಲ್ಕೊಂಡಿದ್ದೇ ಆದರೆ ಬೆಳಿಗ್ಗೆ ಎದ್ದ ತಕ್ಷಣಕ್ಕೆ ಎಷ್ಟು ಈಸಿಯಾಗಿ ಟಕ್ ಟಕ್ ಅಂತೇಳಿ ಆ ಕೆಲಸ ಆಗುತ್ತೆ ಅನ್ನೋದನ್ನು ನೀವೇ ನಿಮ್ಮ ಕಣ್ಣಾರೆನೇ ನೋಡಬಹುದು. ಹಾಗಾಗಿ ತುಂಬ ಅಂದರೆ ತುಂಬ ಈಸಿಯಾಗಿ ನಮ್ಮದು ಕೆಲಸಗಳಾಗುವಂಥದ್ದು. ವರಾಹಿ ಅಮ್ಮನವರ ಮಂತ್ರಗಳು ಎಷ್ಟು ಸುಲಭವಾಗಿರ್ತವೋ ಕೆಲಸ ಅನ್ನುವಂಥದ್ದು ಕೂಡ ಅಷ್ಟೇ ಅಷ್ಟೇ ನಮಗೆ ಸುಲಭವಾಗಿ ಆಗುವಂಥದ್ದು. ಹಾಗಾಗಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಅಷ್ಟೇ. ಖಂಡಿತವಾಗ್ಲೂ ನಿಮಗೆ ಈ ಮಂತ್ರದ ಉಪಯೋಗವನ್ನು ಪಡ್ಕೊಳ್ಳಿ ಅಂಥೇಳಿ ಎಲ್ಲರನ್ನೂ ಕೇಳ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. Thank you for watching. ನಮಸ್ತೆ, ಟೇಕ್ ಕೇರ್, ಬಾಯ್.